ಕಿಡ್ನಿಯಲ್ಲಿರೋ ಸ್ಟೋನು ಇನ್ಫೆಕ್ಷನ್ ಆಗ್ಬೋದು, ಇಲ್ಲ ಇದು ಮೂವ್ ಮಾಡುವಾಗ ಆ ಕಿಡ್ನಿ ಲೈನಿಂಗ್ನ ಡ್ಯಾಮೇಜ್ ಮಾಡಿ ಅಲ್ಲಿಂದ ಬ್ಲೀಡಿಂಗ್ ಆಗ್ತದೆ. ಸೊ ಯೂರಿನಲ್ಲಿ ಬ್ಲಡ್ ಬರೋಕ್ಕೆ ಅವಕಾಶ ಇರುತ್ತದೆ. ಯೂರಿನ್ ಇನ್ಫೆಕ್ಷನ್ ಆದರೆ ಪೇಷಂಟ್ಗೂ ಜ್ವರ ಇರುತ್ತದೆ, ಒಂದೊಂದು ಸತಿ ಸಿವಿಯರ್ ಬ್ಯಾಕೇಕ್ ಇರುತ್ತದೆ, ಫೀವರ್ ಇರುತ್ತದೆ. ಮೋಸ್ಟ್ ಕಾಮನ್ ಸಿಂಪ್ಟಮ್ಮು ಪೇಯ್ನು, ಬೇರೆ ಬಂದು ಇನ್ಫೆಕ್ಷನ್ನು, ಯೂರಿನಲ್ಲಿ ಬ್ಲಡ್ಡು, ಯೂರಿನ್ ಬ್ಲಾಕ್ ಆಗೋಕ್ಕೆ ಅವಕಾಶ ಇರುತ್ತದೆ. ಎರಡು ಸೈಡು ಕಿಡ್ನಿಯಲ್ಲಿ ಸ್ಟೋನ್ ಫಾರ್ಮ್ ಆದರೆ ಸಿವಿಯರ್ ಟೈಪು, ಆವಾಗ ಎರಡು ಸೈಡು ಕಿಡ್ನಿಯಿಂದ ಯೂರಿನ್ ಬ್ಲಾಕ್ ಆಗಿಬಿಡ್ತದೆ, ಯೂರಿನ್ನು ಆಚೆ ಬರಲ್ಲ. ಈ ಕ್ರಿಯಾಟಿನಿನ್ ಅನ್ನೋ ವಿಷ ದೇಹದಲ್ಲಿ ಸೇರ್ಕೊಳ್ತದೆ, ಪೇಷಂಟು ಕಿಡ್ನಿ ಫೇಲ್ಯೂರ್ ಆಗೋಕ್ಕೆ ಅವಕಾಶ ಇರುತ್ತದೆ. ಇವಾಗ ಅದೊಂದು ರಾಂಗ್ ಕಾನ್ಸೆಪ್ಟ್ ಇದೆ, ಎಲ್ಲ ಕಿಡ್ನಿ ಸ್ಟೋನು, ಯುರೇಟ್ರ್ ಸ್ಟೋನು ಆಪ್ರೇಷನ್ ಬೇಕೇ ಬೇಕು ಹೇಳಿ. ಇವಾಗ ಒಂದು ಸ್ಟೋನ್ ಪೇಷಂಟ್ 100 ಜನ ಬಂದರೆ ಬರೀ ಕೇವಲ 10 ಜನಕ್ಕೇ ಆಪರೇಷನ್ ಬೇಕು. ಯಾವ್ಯಾವ ಕಂಡೀಷನಲ್ಲಿ ಆಪರೇಷನ್ ಮಾಡ್ತೀವಿ ಅಂದರೆ, ಪೇಷಂಟ್ ಬರ್ತಾರೆ, ನಾವು ಮಾತ್ರೆ ಕೊಡ್ತೀವಿ, ಆದ್ರೂ ಈ ನೋವು ಕಡಿಮೆ ಆಗ್ತಾನೇ ಇಲ್ಲ, ಇಲ್ಲ ಒಂದೊಂದು ಸತಿ ಈ ಸ್ಟೋನಿಂದ ವಾಂತಿ ಬರೋಕ್ಕೆ ಅವಕಾಶ ಇರುತ್ತದೆ. ಸೊ ಯಾವಾಗ ನಾವು ಮಾತ್ರೆ ಕೊಟ್ಟ ಮೇಲೇನು ವಾಮಿಟಿಂಗ್ ಕಮ್ಮಿ ಆಗ್ತಾ ಇಲ್ಲ, ಇಲ್ಲ ಪೇಷಂಟ್ಗೆ ಜ್ವರ ಬರ್ತಾನೆ ಇದೆ, ನಾವು ಆಂಟಿಬಯೋಟಿಕ್ ಕೊಟ್ಟ ಮೇಲೇನು ಜ್ವರ ಬರ್ತಾನೆ ಇದೆ, ಕೇವಲ ನಾಲ್ಕೈದು ಲಕ್ಷಣನೇ. ಅಂದ್ರೆ ಮಾತ್ರೆ ಕೊಟ್ಟ ಮೇಲೇನು ನೋವು ನಿಲ್ತಾ ಇಲ್ಲ, ವಾಂತಿ ನಿಲ್ತಾ ಇಲ್ಲ, ಜ್ವರ ಬರ್ತಾನೆ ಇದೆ, ಕ್ರಿಯಾಟಿನಿನ್ ಜಾಸ್ತಿ ಆಗ್ತಾ ಇದ್ರೆ ಈ ಕಂಡೀಷನ್ಸ್ ಅಲ್ಲೇ ಆಪರೇಷನ್ ಬೇಕು. ಯೂಶುವಲಿ 100 ಜನ ಸ್ಟೋನ್ ಫಾರ್ಮಿಂಗ್ ಪೇಷಂಟ್ಸ್ ನೋಡಿದ್ರೆ ಕೇವಲ 10 ಜನಕ್ಕೆ ಈ ಆಪರೇಷನ್ ಬೇಕು, ಮತ್ತೆ 90 ಜನ ಮೆಡಿಸಿನ್ ಟ್ರೀಟ್ಮೆಂಟ್ ಅಲ್ಲೇ ಸರಿ ಹೋಗುತ್ತದೆ.